Goal of life Kannada ಚಾನೆಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕೆಲವರನ್ನು ನೋಡಿದಾಗ ನಮಗೆ ಆಶ್ಚರ್ಯವಾಗುತ್ತದೆ. ಅವರು ಹೆಚ್ಚೇನು ಮಾತನಾಡುವುದಿಲ್ಲ, ಎಲ್ಲರನ್ನೂ ಹೊಗಳುವುದಿಲ್ಲ, ಆದರೂ ಎಲ್ಲರೂ ಅವರನ್ನು ಇಷ್ಟಪಡುತ್ತಾರೆ, ಗೌರವಿಸುತ್ತಾರೆ. ಹಾಗಾದರೆ ಅವರು ಎಷ್ಟು ವಿಶೇಷರು? ವಿಶೇಷತೆ ಏನು ಮಾಡುತ್ತಾರೆ? ಇವರಿಗೊಂದು ಮ್ಯಾಜಿಕ್ ಇದೆಯೇ? ಇಲ್ಲ, ಅದು ಮ್ಯಾಜಿಕ್ ಅಲ್ಲ, ಅದು ಅಭ್ಯಾಸ, ಅಂದರೆ ಹ್ಯಾಬಿಟ್. ಇಂದು ಈ ವಿಡಿಯೋದಲ್ಲಿ ನೋಡೋಣ ಎಲ್ಲರ ಪ್ರೀತಿ ಮತ್ತು ಗೌರವವನ್ನು ಗಳಿಸುವ ಆ ಸೀಕ್ರೆಟ್ ಹ್ಯಾಬಿಟ್ ಏನು ಎಂದು. ಮೊದಲನೆಯದಾಗಿ, ನಂಬಿಕೆಯನ್ನು ಉಳಿಸಿಕೊಳ್ಳುತ್ತಾರೆ. ಇವರು ಹೇಳಿದ ಮಾತನ್ನು ಮುರಿಯುವುದಿಲ್ಲ, ಹೇಳಿದ್ದನ್ನು ಮಾಡುತ್ತಾರೆ. ನಂಬಿಕಾರ್ಹತೆಯೇ ಇವರ ದೊಡ್ಡ ಶಕ್ತಿ. ನಂಬಿಕೆ ಇರುವಾಗ ಜನರಿಗೆ ಇವರು ನನ್ನವರೇ ಅನ್ನೋ ಮನೋಭಾವ ಬರುತ್ತದೆ. ಹಾಗೆಯೇ ನಾವು ಅವರ ಮಾತಿಗೆ ಬೆಲೆ ಕೊಡುತ್ತೇವೆ. ಎರಡನೆಯದಾಗಿ, ಭಿನ್ನಾಭಿಪ್ರಾಯವನ್ನು ಜಗಳವಾಗಿಸುವುದಿಲ್ಲ. ನಿನ್ನ ಅಭಿಪ್ರಾಯ ಬೇರೆ, ನನ್ನದು ಬೇರೆ, ಪರವಾಗಿಲ್ಲ ಎನ್ನುವ ಮನೋಭಾವ ಇವರದ್ದು. ಅವರು ಚರ್ಚಿಸುತ್ತಾರೆ, ಜಗಳ ಮಾಡಲ್ಲ. ಇದರಿಂದ ಜನರು ಇವರ ಜೊತೆ ಮಾತನಾಡುವಾಗ ಹೆದರುವುದಿಲ್ಲ, ಬದಲಾಗಿ ಆತ್ಮೀಯವಾಗಿ ಹಂಚಿಕೊಳ್ಳುತ್ತಾರೆ. ಮೂರನೆಯದಾಗಿ, ಎಲ್ಲವನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳುವುದಿಲ್ಲ. ಯಾರಾದರೂ ಏನಾದರೂ ಹೇಳಿದರೆ ತಕ್ಷಣ ಕೋಪಗೊಳ್ಳುವುದಿಲ್ಲ. ಅವರ ಪರಿಸ್ಥಿತಿ ಸರಿಯಿಲ್ಲವೋ ಎಂದು ಯೋಚಿಸುತ್ತಾರೆ. ಇದು ದೊಡ್ಡ ಹೃದಯದ ಲಕ್ಷಣ. ಇಂಥ ಜನರ ಜೊತೆ ಇರೋದು ಮನಸ್ಸಿಗೆ ಶಾಂತಿಯನ್ನು ಕೊಡುತ್ತದೆ. ನಾಲ್ಕನೆಯದಾಗಿ, ಕ್ಷಮಿಸುವ ಗುಣ ಹೊಂದಿರುತ್ತಾರೆ. ಇವರು ತಪ್ಪನ್ನು ದೊಡ್ಡದಾಗಿಸಿಕೊಳ್ಳುವುದಿಲ್ಲ. ತಪ್ಪು ಮಾಡುವುದು ಮನುಷ್ಯನ ಸಹಜ ಅಂದರೆ ಇವರ ನಂಬಿಕೆ. ಹಾಗಾದರೆ ಕ್ಷಮಿಸುವ ಮೂಲಕ ಮನಸ್ಸನ್ನು ಹಗುರಗೊಳಿಸುತ್ತಾರೆ. ದ್ವೇಷಕ್ಕಿಂತ ಕ್ಷಮೆ ಹೆಚ್ಚು ಶಕ್ತಿಶಾಲಿ ಅಂತ ಇವರಿಗೆ ಗೊತ್ತಿದೆ. ಐದನೇದಾಗಿ, ತಮ್ಮನ್ನು ತಾವೇ ಸಮಾಧಾನಪಡಿಸಿಕೊಳ್ಳುತ್ತಾರೆ. ಕೋಪ ಬಂದರೂ ಕಷ್ಟ ಬಂದರೂ ತಾಳ್ಮೆಯಿಂದಿರುತ್ತಾರೆ. ಉಸಿರಾಟ, ವ್ಯಾಯಾಮ, ಸಕಾರಾತ್ಮಕ ಯೋಚನೆಗಳು ಇವೇ ಇವರ ಶಾಂತಿಯ ಹತ್ತಿರದ ಸ್ನೇಹಿತರು. ಅವರ ಶಾಂತಿ ಇತರರಿಗೂ ಶಾಂತಿಯುತವಾಗಿ ಹರಡುತ್ತದೆ. ಆರನೆಯದಾಗಿ, ಇತರರ ಭಾವನೆಗಳಿಗೆ ಬೆಲೆ ಕೊಡುತ್ತಾರೆ. ಅವರ ಸಲಹೆ ಕೊಡುವುದಿಲ್ಲ, ಮೊದಲು ಕೇಳುತ್ತಾರೆ. ಹೌದು, ಇದು ನಿನಗೆ ನೋವು ತಂದಿದೆ ಎಂದು ಅರ್ಥ ಮಾಡಿಕೊಳ್ಳುತ್ತಾರೆ. ಇದು ನಿಜವಾದ ಸಂವೇದನೆ. ಅವರು ಜನರ ಹೃದಯವನ್ನು ಗೆಲ್ಲುತ್ತಾರೆ, ಮಾತುಗಳಿಂದಲ್ಲ.
ಏಳನೇದಾಗಿ, ಜಗಳದ ನಡುವೆಯೂ ಶಾಂತವಾಗಿ ಮಾತನಾಡುತ್ತಾರೆ. ಸಂಬಂಧಗಳಲ್ಲಿ ಸಂಘರ್ಷಗಳು ಸಾಮಾನ್ಯ, ಆದರೆ ಈ ಜನರು ಕೂಗಾಡುವುದಿಲ್ಲ, ಶಾಂತವಾಗಿ ಚರ್ಚಿಸುತ್ತಾರೆ. ಇವರ ಮಾತು ಪರಿಹಾರ ತರೋದು, ಸಮಸ್ಯೆ ಅಲ್ಲ. ಗಟ್ಟಿಸಿ ಆಗಿಸುತ್ತಾ ಹೋಗುತ್ತಾರೆ. ಎಲ್ಲರ ಪ್ರೀತಿ ಮತ್ತು ಗೌರವ ಗಳಿಸುವ ದೊಡ್ಡ ಪವಾಡ ಬೇಕಿಲ್ಲ. ನಾವು ಪ್ರಾಮಾಣಿಕವಾಗಿರಬೇಕು, ದಯೆಯಿಂದ ವರ್ತಿಸಬೇಕು ಮತ್ತು ಇತರರ ಭಾವನೆಗಳನ್ನು ಗೌರವಿಸಬೇಕು. ಹಾಗಾದರೆ ನೀವು ಎಲ್ಲರಿಗೂ ಬೇಕಾದ ವ್ಯಕ್ತಿ ಆಗಬಹುದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಕಮೆಂಟ್ ಮಾಡಿ, ಯಾವ ಹ್ಯಾಬಿಟ್ ನಿಮಗೆ ಹೆಚ್ಚು ಪ್ರೇರೇಪಿಸಿತು ಅಂತ ಬರೆಯಿರಿ ಮತ್ತು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತಷ್ಟು ಪ್ರೇರಣಾದಾಯಕ ವಿಷಯಗಳಿಗಾಗಿ. ಧನ್ಯವಾದಗಳು.